ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, ಬೆಂಗಳೂರು.
ನಮಸ್ಕಾರ. ಸಾವಿರದ ಒಂಬೈನೂರ ಎಂಬತ್ತು ಐದರಲ್ಲಿ ನಾನು ಕನ್ಸರ್ವೇಟರ್ ಆಗಿ ಉತ್ತರ ಕನ್ನಡದಲ್ಲಿ ತುಂಬ ಓಡಾಡ್ತಿದ್ದೆ. ಓಡಾಡುವಾಗ ಗೋಕರ್ಣಕ್ಕೆ ಸುತ್ತಮುತ್ತ ಸ್ವಲ್ಪ ಅರಣ್ಯ ಇತ್ತು. ಅಲ್ಲೆಲ್ಲನೂ ದೇವಸ್ಥಾನಕ್ಕೆ ಹೋಗಿಲ್ಲ ನಾನು, ಅಲ್ಲಿ ಓಡಾಡ್ತಿದ್ದೆ. ಓಡಾಡುವಾಗ ಅಲ್ಲಿ ಒಬ್ಬರು ಗೋಕರ್ಣದ ಇವರು ಪೂಜಾರಿ ಸಿಕ್ಕಿದ್ರು ನನಗೆ. ಯಾರು ಹೇಳಿದ್ರು ಇವರು ದೇವಸ್ಥಾನದ ಪೂಜಾರಿಗಳು ಅಂದ್ಕೊಂಡು ನಾನು ನಮಸ್ಕಾರ ಮಾಡಿದೆ. ಆಮೇಲೆ ಅವರು ಅರಣ್ಯಾಧಿಕಾರಿ ಅಂತ ಹೇಳಿದ ಮೇಲೆ ಒಂದು ಪ್ರಶ್ನೆ ಕೇಳಿದರು. ಸರ್, ನೀವು ಅರಣ್ಯಾಧಿಕಾರಿಗಳು, ತುಂಬ ಸಂತೋಷ ಆಯಿತು ತಮ್ಮ ಭೇಟಿಯಾಗಿ. ಇಲ್ಲಿ ಈಶ್ವರ ಇದ್ದಾನೆ, ಆದರೆ ಈಶ್ವರನಿಗೆ ಒಂದು Bilpatre ಹಾಕೋದಕ್ಕೂ ಕೂಡ Bilpatre ಮರ ಇಲ್ಲ. ಇಲ್ಲಿ ಬಿಲ್ವವನಗಳಿತ್ತು ಹಿಂದಿನ ಕಾಲದಲ್ಲಿ, ಸಾಕಷ್ಟು ಬಿಲ್ವ ಸಿಗ್ತಿತ್ತು. ಇವತ್ತು Bilpatre ಕೂಡ ನಮಗೆ ಸಿಗಲ್ಲ ದೇವ್ರಿಗೆ ಹಾಕೋದಕ್ಕೆ ಅಂದ್ಕೊಂಡು. ಆಮೇಲೆ ನನಗೊಂಥರ ನಾಚಿಕೆ ಆಯಿತು. ಯಾಕೆ ನಾಚಿಕೆ ಆಯಿತು ಅಂದರೆ, ಏನು ಇಷ್ಟು ದೊಡ್ಡ ಅರಣ್ಯ ಇಲಾಖೆಯಲ್ಲಿ ಒಬ್ಬ ದೇವಸ್ಥಾನಕ್ಕೆ ಇಷ್ಟು ಸಾವಿರಾರು ಜನ ಬರ್ತಾರೆ, ಒಂದು Bilpatre ಮರ ಬೆಳೆಸೋದಕ್ಕೆ ನಮಗೆ ಆಗಲ್ವಾ ಅಂದ್ಕೊಂಡು ನೋವಾಯಿತು. ಸೊ ಆಮೇಲೆ ಮನೆಗೆ ಹೋಗಿ ಈ ಅಲ್ಲಿ ನಮ್ಮ ಮನೆಯವರು ಪೂಜೆ ಮಾಡ್ತಾರೆ. ಅಲ್ಲಿ ಬಿಲ್ಲು ಇಂತಿಂಥ ಪತ್ರೆ ಸಮರ್ಪಯಾಮಿ, ಪುಷ್ಪ ಸಮರ್ಪಯಾಮಿ ಅಂತ ಹೇಳ್ತಿದ್ದು ಕಿವಿಗೆ ಬಿತ್ತು. ನೆಕ್ಸ್ಟ್ ಆಲ್ಮೋಸ್ಟ್ ನೆಕ್ಸ್ಟ್ ಡೇನೋ ಸೆಕೆಂಡ್ ಡೇನೋ. ಆಮೇಲೆ ಆ ಪುಸ್ತಕ ತೆಗೆದುಕೊಂಡು ಹಿಂಗೆ ನೋಡಿದೆ. ಅವರು ಅದರಲ್ಲಿ ಒಂದೊಂದು ವಿನಾಯಕನಿಗೆ ಇಪ್ಪತ್ತೊಂದು ಪತ್ರೆ, ಸತ್ಯನಾರಾಯಣನಿಗೆ ಇಪ್ಪತ್ತ್ನಾಲ್ಕು ಪುಷ್ಪ ಪತ್ರೆ, ಇದನ್ನೆಲ್ಲನೂ ಇತ್ತು ಅಲ್ಲಿ. ಅಯ್ಯೋ, ಇಷ್ಟೆಲ್ಲ ಇದೆಯಾ ಅಲ್ವಾ ಅಂದ್ಕೊಂಡು ಇದನ್ನು ಯಾರು ಕೇಳಿ ಹೆಂಗೆ ಮಾಡಬೇಕು ಇದನ್ನು ಅಂದ್ಕೊಂಡು ಒಂದು ಆಲೋಚನೆ ಬಂತು. ನನ್ನ ಹತ್ರ ಒಬ್ಬರು ಒಳ್ಳೆಯ ಅರಣ್ಯಾಧಿಕಾರಿ ಇದ್ದರು, ಪಾಂಡೆ ಅಂತ, ಪ್ರವೀಣ್ ಚಂದ್ರ ಪಾಂಡೆ ಅಂತ. ಅವರು ಸ್ವಲ್ಪ ಚೆನ್ನಾಗಿ ಓದ್ಕೊಂಡಿದ್ದರು, ಒಂಥರ ಡೆಡಿಕೇಟೆಡ್ ಮ್ಯಾನ್, ಡೆಡಿಕೇ ಕೆಲಸ ಮತ್ತು ಇದರಲ್ಲಿ. ಆಮೇಲೆ ನನಗೊಂಥರ ಭಾಳ ಒಬಿಡಿಯೆಂಟ್, ಹೇಳೋದನ್ನು ಮುತುವರ್ಜಿಯಿಂದ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ. ನಾನು ಹೇಳಿದೆ, ಹಿಂಗೆ ಪಾಂಡೆ, ಹೀಗೆ ಅವತ್ತು ಗೋಕರ್ಣದಲ್ಲಿ ಹಿಂಗೆ ಕೇಳಿದ್ರು, ಇದನ್ನೇನಾದರೂ ಒಂದು ಮಾಡಬೇಕಲ್ಲ ಅಂದ್ಕೊಂಡು, ಇದನ್ನೇನಾದರೂ ಒಂದು ನಾವು ಮಾಡೋದಕ್ಕೆ ಪ್ರಯತ್ನ ಪಡಬೇಕಲ್ಲ ಅಂದ್ಕೊಂಡು ಆಲೋಚನೆ ಮಾಡಿದ್ವಿ. ಆಮೇಲೆ ಅವ್ರು ಇದ್ಕೊಂಡು, ಇಲ್ಲ ಸರ್, ಇಲ್ಲಿ Hitlalli Nagendra Bhat ಅಂತ ಒಬ್ಬರು ಸಂಸ್ಕೃತ ಸ್ಕಾಲರ್ ಇದ್ದಾರೆ, ಅವರು ಹಾರ್ಸ್ಕೋಪು ಅದು ಇದು ಎಲ್ಲ ಹೇಳ್ತಾರೆ, ನಾನು ಹೋಗಿದ್ದೆ, ಅವ್ರನ್ನ ಕೇಳೋಣ ಅಂದ್ಕೊಂಡು ಕೇಳಿದ್ವಿ. ಆಮೇಲೆ ಅವರು ನಮಗೆ ಈ ಇಲ್ಲಿ ನಮ್ಮ ರಾಶಿವನ, ನಕ್ಷತ್ರವನ, ಆಮೇಲೆ ನವಗ್ರಹವನ, ಈ ರೀತಿಯಾದಂಥ ವನಗಳೆಲ್ಲನೂ ಮಾಡೋದಕ್ಕೆ ಸಾಕಷ್ಟು ಇದರಲ್ಲಿ ನಮ್ಮ ಇಂದಿನ ಋಷಿಗಳು, ಅವರು ಆತ್ರೇಯ ಇರ್ಬೋದು, ಭರದ್ವಾಜ ಇರ್ಬೋದು, ಅವರೆಲ್ಲರೂ ಕೂಡ ಇದನ್ನು ಅಂದರೆ ಆಯುರ್ವೇದದಿಂದ ಹಿಡ್ಕೊಂಡು ಇವನ್ನೆಲ್ಲನೂ ಕೂಡ ಪೂಜೆ ಮಾಡೋದಕ್ಕೆ ಬಳಸ್ತಕ್ಕಂಥ ಒಂದು ಸಸ್ಯ ಸಂಕುಲ. ಅದು ಮರಗಳಿರ್ಬೋದು, ಅದು ಅಶ್ವತ್ಥ ಪತ್ರೆ ಇರ್ಬೋದು, ಹಾಗೆ ಅರ್ಜುನ ಪತ್ರೆ ಇರ್ಬೋದು, ಇಂಥ ಎಲ್ಲನೂ ಅಲ್ಲಿ ಇತ್ತು. ಸೊ ಆಮೇಲೆ ಒಂದು ಅಲ್ಲಿ ಸಿರ್ಸಿ ಹತ್ರ ಒಂದು ವನ ಮಾಡೋಣ ಅಂದ್ಕೊಂಡು ಕೇಳಿದ್ವಿ. ಅಲ್ಲಿ ಒಂದು ಅಬ್ಯಾಂಡನ್ಡ್ ದೇವಸ್ಥಾನ, ಬೇಚರಾಕ್ ವಿಲೇಜ್ ಇತ್ತು. ಸೊ ಅಲ್ಲಿ ಮಾಡಬೇಕು ಅಂದ್ಕೊಂಡು ನಿರ್ಧಾರ ಮಾಡಿ ಅಲ್ಲಿ ಪ್ರಾರಂಭ ಮಾಡಿದ್ವಿ. ಅಲ್ಲಿ ಪ್ರಾರಂಭ ಮಾಡಿದಾಗ ನಮಗೇನು ಅನ್ನಿಸ್ತು ಅಂತಂದರೆ, ಅವ್ರ ಗೈಡೆನ್ಸಲ್ಲಿ ಇದನ್ನೆಲ್ಲನೂ ನಕ್ಷತ್ರವನ್ನು ಮಾಡಬೇಕು, ಹೆಂಗೆ ಮಾಡಬೇಕು, ಹೆಂಗೆ ಏನು ಮಾಡಬೇಕು, ಡೀಟೇಲ್ಸು ಎಲ್ಲ ನಮಗೆ ಹೊಳಿಲಿಲ್ಲ. ಆಮೇಲೆ ಅದನ್ನು ನಾವು ಸೂರ್ಯನ ಒಂದು ಸನ್ರೈಸ್, ಸೂರ್ಯ ಉದಯ ಆಗೋ ಸಂದರ್ಭದಲ್ಲಿ ಸರಿಯಾಗಿ ಅವರು ಆ ಆ್ಯಂಗಲಲ್ಲಿ ಇರ್ತಾರೆ, ಅಸ್ ಅಂತ ಆ ಡಿಗ್ರಿಯಲ್ಲಿ ಹದಿಮೂರು ಪಾಯಿಂಟ್ ಟು ಅದನ್ನು ಇಳ್ಕೊಂಡು ಅದ್ರ ಮೇಲೆ ನಕ್ಷತ್ರವನ್ನು ಲೇಔಟ್ ಮಾಡ್ತೀವಿ. ಸೊ ಆ ನಕ್ಷತ್ರ ವನ ಆಯಿತು, ಆಮೇಲೆ ರಾಶಿ ವನ ಆಯಿತು, ಸೊ ಆಮೇಲೆ ನವಗ್ರಹ ವನ ಆಯಿತು. ಹೀಗೆ ಸುಮಾರು ಥರ ವನಗಳನ್ನು ಮಾಡೋದಕ್ಕೆ ಅಲ್ಲಿ ಬಕ್ಕಳ ಅಂತ ಬಕ್ಕಳದಲ್ಲಿ ಇಂಥ ಒಂದು ವನ ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿ ಅದು ಹಾಗೆ ಹಾಗೆ ಬೆಳ್ಕೊಂಡು ಹೋಯಿತು. ಒಂದು ಇಪ್ಪತ್ತೈದು ಮೂವತ್ತು ಎಕರೆನಲ್ಲಿ ಒಂದು ಇವತ್ತಿಗೂ ಕೂಡ ಒಂದು ಭಾಳ ಭಾಳಷ್ಟು ಜನ ಹೋಗ್ತಾರೆ, ನೋಡ್ಕೊಂಬರ್ತಾರೆ ಬಕ್ಕಳ ವನದಲ್ಲಿ. ಅದಕ್ಕೆಲ್ಲ ಮೂಲ ಕಾರಣ ನಮ್ಮ ನಾಗೇಂದ್ರ ಭಟ್ರವರ ಒಂದು ಗೈಡೆನ್ಸಲ್ಲಿ. ಸೊ ಅವ್ರು ಹೇಳ್ಕೊಡೋರು, ಇವರು ಪ್ರವೀಣ್ ಚಂದ್ರ ಪಾಂಡೆಯವರು ಹೋಗಿ ಅದನ್ನೆಲ್ಲ ಬರ್ಕೊಂಡು ಬರೋರು. ಅದನ್ನು ಬರ್ಕೊಂಡ್ಬಂದು ನನ್ನ ಹತ್ರ ಡಿಸ್ಕಸ್ ಮಾಡೋರು, ನನ್ನ ಹತ್ರ ಚರ್ಚೆ ಮಾಡಿ ಬಂದು ಅಲ್ಲಿ ಹೇಗೆ ಹೇಗೆ ಮಾಡಬೇಕು ಅಂದ್ಕೊಂಡು ಅವರು ಚೆನ್ನಾಗಿ ಸಂಸ್ಕೃತನೂ ಓದಿದರು ಪಾಂಡೆಯವರು, ಆದ್ದರಿಂದ ಅವ್ರಿಗೆಲ್ಲ ಚೆನ್ನಾಗಿ ಅರ್ಥ ಆಗ್ತಿತ್ತು. ಸೊ ನನ್ನ ಇನ್ಪುಟ್ಸು ತೆಗೆದುಕೊಂಡು ಅದು ಒಂದು ಸೇಕ್ರೆಡ್ ಗಾರ್ಡನ್ ಆಯಿತು. First garden in the country. ಇಡೀ ಇಂಡಿಯಾ ದೇಶದಲ್ಲೇ ಈ ಕಾನ್ಸೆಪ್ಟೇ ಇರಲಿಲ್ಲ ಎಲ್ಲೂ. ಅರಣ್ಯ ಇಲಾಖೆಯವರಿಗೆ ಇದು ಅಲ್ಲಿ ಯಾವ ಪುಸ್ತಕದಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಬರೆದಿಲ್ಲ, ಅದು ಗೊತ್ತೂ ಇಲ್ಲ. ಸೊ ಅರಣ್ಯ ಇಲಾಖೆಯಲ್ಲಿ ಬರೀ ವೆಸ್ಟರ್ನ್ ಫಾರೆಸ್ಟ್ರಿ, ಫಾರೆಸ್ಟ್ ಅನ್ನೋದು ಒಂದು ಎಕನಾಮಿಕ್ ಪ್ರಾಡಕ್ಟ್ ಅದು. ಅದನ್ನು ಬ್ರಿಟಿಷರ್ಸ್ಗೆ ಒಂದು ರೆವಿನ್ಯೂ ಕೊಡೋದು ಅಥವಾ ರಾ ಮೆಟೀರಿಯಲ್ ಸಪ್ಲೈ ಮಾಡೋದು ಇಂಡಸ್ಟ್ರೀಸ್ಗೆ ಪ್ರಮುಖವಾಗಿ ಅದೇ. ಇವೆಲ್ಲ ಇರಲಿಲ್ಲ ಎಲ್ಲಿನೂ, ಯಾವ ಪುಸ್ತಕದಲ್ಲಿ ಇರಲಿಲ್ಲ. ಟ್ರೂಪ್ ಪುಸ್ತಕದಲ್ಲಿ, ಚಾಂಪಿಯನ್ನು ಇವರೆಲ್ಲರೂ ಇರಲಿಲ್ಲ. ಆದರೆ ನನಗೆ ಇನ್ನೊಂದು ಆಶ್ಚರ್ಯ ಆಗಿದ್ದು, ಆಮೇಲೆ ಭಾಳ ದಿವಸ ಆದಮೇಲೆ ಈ ಕ್ಲೆಗ್ಗಾರನ್ ಅಂತಕ್ಕಂಥ ಆಮೇಲೆ ಬೇರೆ ಬೇರೆ ಸೈಂಟಿಸ್ಟ್ ಇದ್ದಾರಲ್ಲ ಅವರು, ಹದಿನಾಲ್ಕು ಹದಿನೈದು ಜನ ಸಿವಿಲ್ ಸರ್ಜನ್ಸು ಸ್ವಲ್ಪ ನಮ್ಮ ಸಂಸ್ಕೃತಿನ ಅರ್ಥ ಮಾಡಿಕೊಂಡಿದ್ದರು. ಆಮೇಲೆ ಅವರು ಬಾಟ್ ಬಾಟನಿ ಅನ್ನೋ ಸೈನ್ಸನ್ನು, ಅಂದರೆ ಸಸ್ಯಶಾಸ್ತ್ರ ಅದನ್ನೆಲ್ಲ ಬೆಳೆಸ್ಕೊಂಡು ಬಂದಂಥವ್ರು, ಟ್ಯಾಕ್ಸಾನಮಿ ಬೆಳೆಸ್ಕೊಂಡು ಬಂದಂಥವ್ರು. ಅದು ಕೂಡ ಭಾಳ ಭಾಳ ಏನು ಲೇಟಾಗಿ ಗೊತ್ತಾಯ್ತು ನನಗೆ, ಆವಾಗ ಗೊತ್ತಿರಲಿಲ್ಲ, ಎಂಬತ್ತೈದರಲ್ಲಿ ಗೊತ್ತಿಲ್ಲ ಕ್ಲೆಗ್ಗಾರದ ಬಗ್ಗೆ ಎಲ್ಲ. ಸೊ ಆವಾಗ ನನಗೆ ಅದನ್ನು ಯಾವ ರೀತಿಯಲ್ಲಿ ಟೇಕ್ ಆಫ್ ಮಾಡಬೇಕು, ಹೇಗೆ ರೀತಿಯಲ್ಲಿ ಅದನ್ನು ಅಪ್ಸ್ಕೇಲ್ ಮಾಡಬೇಕು, ಅದನ್ನು ಬೆಳೆಸಬೇಕು ಅನ್ನೋದು ಕೂಡ ಒಂದು ಗೊತ್ತಿರಲಿಲ್ಲ. ಸೊ ನಿಧಾನವಾಗಿ ಅದು ಜನಗಳು ಅದ್ರ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದ್ರು. ಮಕ್ಕಳಿಗೆ ಹೋಗಿದ್ವಿ, ಮಕ್ಕಳಲ್ಲಿ ಹಿಂಗಾಗಿದೆ, ನಾಗೇಂದ್ರ ಭಟ್ರು ಭೇಟಿ ಮಾಡಿದ್ವಿ, ಅವರು ಇದು ನಿಮ್ಮ ಬಗ್ಗೆ ಹೇಳಿದ್ರು, ಅವರು Yellappa Reddy ಅವರು ಇದು ಮಾಡಿದ್ರು, ಅವ್ರ ಗೈಡೆನ್ಸ್ ಇದು ಮಾಡಿದ್ವಿ, ಇದು ಮಾಡಿದ್ವಿ ಅಂದ್ಕೊಂಡು ಇದು ನಿಧಾನವಾಗಿ ಅಲ್ಲಲ್ಲಲ್ಲಿ ಮಾತುಗಳು ಬರೋಕ್ಕೆ ಶುರುವಾಯಿತು. ಆಮೇಲೆ ನಾಗೇಂದ್ರ ಭಟ್ರು ಅವಾಗ ಎಂಬತ್ತರಲ್ಲಿ ಅವರು may be around seventy five eighty ಇರಬೇಕು ಅಂತ ಕಾಣುತ್ತೆ. ಅವ್ರಿಗೆ ನನ್ನ ಮೇಲೆ ತುಂಬಾ ಅಭಿಮಾನ ಬಂತು. ಯಾಕೆ ಅಭಿಮಾನ ಬಂತು ಅಂತಂದರೆ, ಈ ಜ್ಞಾನ ಪುಸ್ತಕದಲ್ಲೇ ಇತ್ತು, ಅದನ್ನು ಉಪಯೋಗಿಸ್ಕೊಳ್ಳೋರು ಯಾರೂ ಇರಲಿಲ್ವಲ್ಲ, ಇವ್ರು ಯಾರೋ ಒಬ್ಬರು ಬಂದರು ಉಪಯೋಗಿಸ್ಕೊಂಡ್ರು ಅಂದ್ಕೊಂಡು ನನ್ನ ಬಗ್ಗೆ ತುಂಬಾ ಅವ್ರಿಗೆ ಅಪಾರವಾದಂಥ ಒಂದು ಗೌರವ, ಅದು ಇವತ್ತಿಗೂ ಉಳಿಸ್ಕೊಂಡಿದ್ದಾರೆ. ಆಮೇಲೆ ಅವ್ರ ಪುಸ್ತಕಗಳೆಲ್ಲ ಬರೆದಿದ್ದರು ಕನ್ನಡದಲ್ಲಿ, ಇವೆಲ್ಲ ಸಂಸ್ಕೃತದಲ್ಲಿ ಎಲ್ಲ ಬರೆದಿದ್ದರು. ಸೊ ಅದನ್ನು ಪ್ರಿಂಟ್ ಮಾಡಬೇಕು ಅಂತ ಅವ್ರಿಗೆ ಆಸೆ, ಪುಸ್ತಕ ಮಾಡಿ ಎಲ್ರಿಗೂ ಹಂಚಬೇಕು ಅನ್ನೋದು ಆಸೆ. ನಾವು ಅದನ್ನು ನೋಡಿದ್ವಿ. ಕೆಲವರು ಸಂಸ್ಕೃತ ಪಂಡಿತರ ಜೊತೆಲಿ ನಾವು ಮಾತಾಡಿದಾಗ, ರವೀಂದ್ರ ಅವರು ನಾವು ಎಲ್ಲ ಮಾತಾಡಿದಾಗ ಸ್ವಲ್ಪ ಅದು ಕರೆಕ್ಷನ್ಸ್ ಎಲ್ಲ ಮಾಡಬೇಕು, ಸಂಸ್ಕೃತ ಕರೆಕ್ಷನ್ನು ಆಗಬೇಕು, ಕಾನ್ಸೆಪ್ಟು ಕೂಡ ಕರೆಕ್ಷನ್ಸು ಕರೆಕ್ಟಾಗಿ ಬರಬೇಕದು ಅಂದ್ಕೊಂಡು ಅದನ್ನು ತಿದ್ದಿ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೆಗೆದುಕೊಂತು. ಬಟ್ ನಾಗೇಂದ್ರ ಭಟ್ರಿಗೆ ನಾನು ಎಷ್ಟು ದಿವಸ ಬದುಕಿರ್ತೀನೋ ಗೊತ್ತಿಲ್ಲ, ನಾನು ಬದುಕಿದ್ದಂಗೆ ನಂದು ಈ ಪುಸ್ತಕ ಬರಬೇಕು ಅನ್ನೋದು ಅವ್ರ ಆಸೆ. ಅವ್ರದ್ದು ಫೋನ್ ಮಾಡೋರು, ಈ ರವೀಂದ್ರ ಅವರು ಫೋನ್ ಎತ್ತೋದಿಲ್ಲ, ನನ್ನ ಪುಸ್ತಕ ಏನಾಯಿತೋ ಗೊತ್ತಿಲ್ಲ, ನಾನು ಎಷ್ಟು ದಿವಸ ಬದುಕ್ತೀನೋ ಗೊತ್ತಿಲ್ಲ, ನಾನು ಬದುಕಿ ಬದುಕಿದಂಗೆ ಪುಸ್ತಕ ಬರಬೇಕು. ಪಾಪ ಅವರು ಹಿರಿಯರು ಮತ್ತು ಅವರ ಒಂದು ಅನಿಸಿಕೆ ಅದು ನನಗೆ ಧಾರಾಳವಾಗಿ ಫೋನ್ ಮಾಡೋರು. ನಾನು ಎತ್ತಿ ಫೋನ್ ಎತ್ತಿ ಮಾತಾಡ್ತಿದ್ದೆ, ಇಲ್ಲ ಸ್ವಾಮಿ ಇದು ಮಾಡ್ತಾಯಿದ್ದಾರೆ ನಿಧಾನ, ಇಲ್ಲ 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 ಅವರು ಫೋನ್ ಎತ್ತೋದಿಲ್ಲ, ಅವ್ರ ಗಮನ ಕೊಡೋದಿಲ್ಲ, ನೀವೇನಾದರೂ ಒಂದು ಮಾಡಬೇಕು, ನೀವೇನಾದರೂ ಒಂದು ಮಾಡಬೇಕು, ನೀವು ಸ್ವಲ್ಪ ಒತ್ತಡ ತರಬೇಕು ಅಂದ್ಕೊಂಡು ನಾನು ಅವ್ರಿಗೆ ಕೇಳ್ತಿದ್ದೆ. ಅವ್ರು ಇಲ್ಲ ಇಲ್ಲ ಇದೆಲ್ಲ ಕರೆಕ್ಷನ್ ಮಾಡಿ ಪ್ರಿಂಟ್ ಮಾಡೋದಕ್ಕೆ ಸರಿಯಾಗೋದಿಲ್ಲ, ಎಲ್ಲ ಮಾಡಬೇಕು ಅಂದ್ಕೊಂಡು ಅದನ್ನು ನಾವು ಕೊನೆಗೆ ಅದನ್ನು ಒಂದು ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಆ ಒಂದು ಪುಸ್ತಕನ ಪ್ರಿಂಟ್ ಮಾಡೋದಕ್ಕೆ ತಯಾರಾಯಿತು. ಅದು ತುಂಬ ಅವ್ರಿಗೆ ತುಂಬ ಆನಂದ ಆಗೋಯಿತು. ಆನಂದ ಆದಮೇಲೆ ಅವ್ರನ್ನ ನಾವು ಆರ್ ವಿ ಟೀಚರ್ಸ್ ಕಾಲೇಜಲ್ಲಿ ದೊಡ್ಡ ಫಂಕ್ಷನ್ ಮಾಡಿದ್ವಿ. ಒಂದು ದೊಡ್ಡ ಫಂಕ್ಷನ್ ಮಾಡಿ ಅವ್ರಿಗೆ ಒಂದು ಆನರ್ ಮಾಡಿ ರಾಮಕೃಷ್ಣ ಆಶ್ರಮದ ಸ್ವಾಮಿಗಳನ್ನು ಕರೆದು ಇದ್ರ ಬಗ್ಗೆ ಎಲ್ಲನೂ ಕೂಡ ಮಾತಾಡಿ ಒಂದು ದೊಡ್ಡ ಸಭೆಯನ್ನೇ ಮಾಡಿ ಸೊ ಒಂದಷ್ಟು ಜನನೆಲ್ಲ ಕರೆಸಿ ಅವರು ನಾಗೇಂದ್ರ ಭಟ್ರ ಕಡೆ ಇರ್ತಕ್ಕಂಥವರು, ಅವ್ರ ವೆಲ್ ವಿಷರ್ಸು, ಅವ್ರ ಶಿಷ್ಯಂದಿರು, ಅವ್ರ ಸ್ನೇಹಿತರು ಎಲ್ಲರನ್ನೂ ಬರಬೇಕು, ಕರಿಬೇಕು, ಮಾಡಬೇಕು ಅಂತ. ನನಗೆ ಒಂದು ಹೊಳೀತು. ನಾನು ನಾಗೇಂದ್ರ ಭಟ್ರಿಗೆ ಮತ್ತು ರವೀಂದ್ರಗೆ ಹೇಳಿ ಏನಾದರೂ ಮಾಡಿ ಶ್ರೀಮತಿ ನಾಗೇಂದ್ರ ಭಟ್ರವ್ರನ್ನು ಕರ್ಕೊಂಬರ್ಬೇಕು ಅವರು. ಯಾಕೆಂದರೆ ನಾವು ಯಾವಾಗಲೂ ಕೂಡ ಅವ್ರನ್ನ ಮರ್ತು ಬಿಡ್ತೀವಿ, ಅವರ ಪಾತ್ರನ ಮರ್ತು ಬಿಡ್ತೀವಿ. ಆ ತಾಯಿ ಇವರು ಎಷ್ಟೆಲ್ಲ ಅನುಕೂಲ, ಬೆಳಿಗ್ಗೆ ಎದ್ದು ಪೂಜೆ ಮಾಡಲಿಕ್ಕೆ, ಸ್ನಾನ ಮಾಡಲಿಕ್ಕೆ, ತಿಂಡಿ ತಿನ್ನಲಿಕ್ಕೆ ಎಲ್ಲ ಸರ್ವೀಸು ಮಾಡಿರ್ತಾರೆ, ಸೇವೆ. ಆ ಸೇವೆಯಿಂದನೇ ಅವರು ಸ್ಕಾಲರ್ ಆಗಿರ್ತಾರೆ. ಸೊ ನಾವು ನಾರ್ಮಲ್ಲಾಗಿ ನಾವು ಮರ್ತು ಬಿಡ್ತೀವಿ ಅವ್ರನ್ನ. ನಾನು ಅವ್ರಿಗೆ ಫೋನ್, ಇಲ್ಲ ನೀವು ಬರೋಂಗಿದ್ದರೆ ಅಮ್ಮವನ್ನು ಕರ್ಕೊಂಬರ್ಬೇಕು, ನೀವು ಬರಬೇಕು, ಇಂಥ ಒಂದು ದೊಡ್ಡ ಒಂದು ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ ಅಂದ್ಕೊಂಡು, ಇಲ್ಲ ಅವ್ರು ಬರ್ತಾರೋ ಇಲ್ವೋ ಹೆಂಗೋ ಅಂತ ಅದು ಅದು ನಮಗೆ ನನಗೆ ಗೊತ್ತಿಲ್ಲ ಅಂತೂ ಅವ್ರು ಕರ್ಕೊಂಡು ಬರಲೇಬೇಕು ಅಂದ್ಕೊಂಡು ಆ ತಾಯಿ ಬಂದರು, ಫಸ್ಟ್ ಟೈಮ್ ಅಂತ ಅವ್ರು ಆಚೆ ಬಂದಿರೋದು, ಊರಿಂದ ಆಚೆ ಬಂದಿರೋದು.
ಹ್ಞೂ ಹ್ಞೂ ಊರಿಂದ ಆಚೆ.
ಮತ್ತು ಅವ್ರನ್ನ ಈ ರೀತಿ ಗುರುತಿಸಿರೋರು ಕೂಡ ಅಪರೂಪ ಅಂದ್ಕೊಂಡು ಅವ್ರಿಗೆ ಪರಮಾನಂದ ಆಗೋಯ್ತು. ಸಿ, ನಾವು ಏನು ತಪ್ಪು ಮಾಡ್ತೀವಿ ಅಂತಂದರೆ, ಇಡೀ ನಿಮ್ಮ ಜೀವನದಲ್ಲಿ ನಿಮಗೋಸ್ಕರವಾಗಿ ಅವರು ಡೆಡಿಕೇಟ್ ಮಾಡಿ ಎಲ್ಲ ಥರದ ಸೇವೆ ಮಾಡಿರ್ತಾರೆ, ನಾವು ನೆನೆಸ್ಕೊಳ್ಳೋದಿಲ್ಲ, ಇನ್ಕ್ಲೂಡಿಂಗ್ ನಾನು ಕೂಡ.
ಹ್ಞೂ ಹೌದು.
ನಮ್ಮ ನಮ್ಮ ತಾಯಿ ನಮ್ಮನ್ನೊಂದಷ್ಟು ವರ್ಷ ಸಾಕಿರ್ತಾರೆ, ನೋಡ್ಕೊಂಡಿರ್ತಾರೆ. ತಾಯಿ ಆದಮೇಲೆ ತಾಯಿ ಪಾತ್ರ ತೆಗೆದುಕೊಳ್ಳೋರು ಯಾರು? ನಿಮ್ಮ ಸಂಗಾತಿ.
ಹೌದು.
ಸೊ ಅವ್ರು ಬಂದರು, ಅವ್ರು ಹೇಳಿದ್ದಾರೆ, ಇದು Yellappa Reddy ನಿಮ್ಮನ್ನು ಕರ್ಕೊಂಡು ಬರಲೇಬೇಕು, ಅದಕ್ಕೋಸ್ಕರ ಅವ್ರಿಗೆ ಪರಮಾನಂದ ಆಯಿತು. ಎಲ್ಲಿ ಎಲ್ಲ ಅವ್ರು ಬಂದಿದ್ದ ತಕ್ಷಣ ಕೇಳಿದೇನು ಗೊತ್ತಾ, ಎಲ್ಲಿ Yellappa Reddy ಅವ್ರನ್ನ ನೋಡಬೇಕು. ನನಗೆ ಕೇಳಿಸ್ತಿತ್ತು, ನಾನು ಸ್ವಲ್ಪ ದೂರ ನಿಂತ್ಕೊಂಡಿದ್ದೆ. ಅವ್ರು ಎಲ್ಲರನ್ನೂ ಬೇರೆ ಏನೂ ಕೇಳಿಲ್ಲ, ಎಲ್ಲಿ Yellappa Reddy ಎಲ್ಲಿ Yellappa Reddy ಅಂದರೆ ನನಗೂ ಒಂದು ರೆಕಗ್ನಿಷನ್ ಸಿಕ್ತು ಸಮಾಜದಲ್ಲಿ ಅಂತಕ್ಕಂಥ ಅದು ಭಾಳ ಸ್ವಲ್ಪ ನಾನು ಹೋದೆ, ನಮ್ಮ ನಮಸ್ಕಾರ, ನಾನೇ Yellappa Reddy ಅಂತೇಳಿ ನಾನೇ ಇಂಟ್ರೊಡ್ಯೂಸ್ ಮಾಡಿಕೊಂಡು, ಓ ನೀವೇನಾ, ನಮ್ಗೆ ತುಂಬ ಸಂತೋಷ ಆಯಿತು, ನನ್ನ ಕೂಡ ಕರೆಸಿದ್ರಲ್ಲ ಈ ಕಾರ್ಯಕ್ರಮಕ್ಕೆ ಅಂದ್ಕೊಂಡು. ಸೊ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ, ಅಮ್ಮ ತಾಯಿ, ನೀವು ನಾಗೇಂದ್ರ ಭಟ್ರ ಇಷ್ಟೊಂದು ಬಳಗ ಇರಬೇಕಾಗಿದ್ದರೆ, ಇಷ್ಟೊಂದು ಶಿಷ್ಯಂದ್ರು ಇರಬೇಕಾಗಿದ್ದರೆ, ಮತ್ತು ಅವರು ಅಚ್ಚುಕಟ್ಟಾಗಿ ಪೂಜೆ ಪುನಸ್ಕಾರ ಇನ್ನೊಂದು ಎಲ್ಲ ಮಾಡಿ ಇದೆಲ್ಲ ಮಾಡಬೇಕಾಗಿದ್ದರೆ ನಿಮ್ಮ ಪಾತ್ರ ತುಂಬ ಇದೆ ಅಂದ್ಕೊಂಡು ಆಯಮ್ಮನಿಗೆ ತುಂಬಾ ಆನಂದ ಆಯಿತು. ಆಮೇಲೆ ಅವರಿಬ್ಬರನ್ನ ಕೂರಿಸಿ ಭಾಳನೇ ದೊಡ್ಡ ಒಂದು ಫಂಕ್ಷನ್ ಮಾಡಿದ್ವಿ. ಆ ಫಂಕ್ಷನಲ್ಲಿ ರಾಮಕೃಷ್ಣ ಮಠದ ಸ್ವಾಮೀಜಿ ಈಗಲೂ ಇದ್ದಾರೆ ಅವರು. ಅವರು ತುಂಬ ದೊಡ್ಡ ಸ್ಕಾಲರು, ಭಾಳ ಚೆನ್ನಾಗಿ ಮಾತಾಡಿದ್ರು, ಭಾಳ ದೊಡ್ಡ ಸಭೆ ಆಯಿತು ಆವತ್ತು. ನಾನು ನಮ್ಮ ಗುರುಗಳಾದಂಥ ಎಸ್ ಕೆ ರಾಮಚಂದ್ರ ಇರಲಿಲ್ಲ, ಅವ್ರ ಶ್ರೀಮತಿಯವ್ರನ್ನ ಕರೆದಿದ್ದೆ. ಶ್ರೀಮತಿ ಅವ್ರ ಮಕ್ ಮಕ್ಕಳು ಮೊಮ್ಮಕ್ಕಳು ಅವರು ಎಲ್ಲರೂ ಬಂದಿದ್ದರು. ಆವತ್ತು ಭಾಷಣ ಮಾಡುವಾಗ ನಾಗೇಂದ್ರ ಭಟ್ರ ಜೊತೆ ಮಾತಾಡುವಾಗ ಅವ್ರ ಬಗ್ಗೆ ಕೂಡ ಒಂದೆರಡು ಮಾತು ಮಾತಾಡ್ತಕ್ಕಂಥ ಒಂದು ಮಾತಾಡಿದೆ ನಾನು. ಸೊ ಇಲ್ಲಿ ಏನು ಆ ಪುಸ್ತಕನ ಇವತ್ತು ಪ್ರಿಂಟ್ ಮಾಡಿದ್ವಿ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಎಲ್ಲನೂ ಕೂಡ. ಸೊ ಅಲ್ಲಿ ಅವರು ಯಾವ ಗಿಡ ಮರ ಎಲ್ಲೆಲ್ಲಿ ಇದ್ದರೆ ಏನೇನಾಗುತ್ತೆ ಅಂದರೆ, ನಮಗೆ ಬಯೋ ಎನರ್ಜಿ ಕೊಡ್ತಕ್ಕಂಥ ಒಂದು ಸೃಷ್ಟಿಯ ಭಗವಂತನ ಸೃಷ್ಟಿ ಮಾಡಿ ಕೊಟ್ಟಿರ್ತಕ್ಕಂಥ ಲಿವಿಂಗ್ ಸೆಲೆಸ್ಟಿಷಿಯಲ್ಸ್ ಅಂತ ಹೇಳ್ತೀನಿ ನಾನು. ಅಂದರೆ ದೇವರ ರೂಪದಲ್ಲಿರ್ತಕ್ಕಂಥ ಮಹಾವೃಕ್ಷಗಳು. ಈ ಮಹಾವೃಕ್ಷಗಳನ್ನು ಯಾವುದು ಎಲ್ಲೆಲ್ಲಿ ಇರಬೇಕು, ಏನು ಇರೋದು ನಮ್ಮೂರೆಲ್ಲನೂ ಎಷ್ಟೋ ಅನುಭವದಿಂದ ಅದನ್ನು ಬರೆದಿದ್ದಾರೆ. ಸರಿಯೋ ತಪ್ಪು ಬೇರೆ. ಅದರೆಲ್ಲ ವಿಶೇಷವಾಗಿ ಏನು ಹೇಳ್ತಾರೆ ಅಂದರೆ ನಕ್ಷತ್ರವೊಂದಲ್ಲಿ ಈ ಮರದ ಹತ್ರ ನೀನು ಹೋದಾಗ ನಿನಗೆ ಇದು ಪಾಸಿಟಿವ್ ಎನರ್ಜಿ ಬರುತ್ತೆ, ಈ ಮರದ ಹತ್ರ ಹೋದಾಗ ನೆಗೆಟಿವ್ ಎನರ್ಜಿ ಬರುತ್ತೆ, ನಿನಗೆ ತಲೆನೋವು ಬರುತ್ತೆ, ನಿನಗೆ ರೆಸ್ಟ್ಲೆಸ್ನೆಸ್ ಬರುತ್ತೆ, ಕಾಯಿಲೆನೂ ಬರುತ್ತೆ, ಡೆತ್ತು ಆಗ್ಬೋದು ಅಂತ ಕೂಡ ಹೇಳ್ಬಿಟ್ಟಿದ್ದಾರೆ. ಈ ಮರ ನಿನಗೆ ಆ ಬಯೋ ಎನರ್ಜಿಯಿಂದ ನಿನಗೆ ಸಾವು ಬರ್ಬೋದು, ರೋಗನೂ ಬರ್ಬೋದು. ಅಂದರೆ ನಮ್ಮವರು, ನಮ್ಮ ಹಿರಿಯರು ಇದನ್ನೆಲ್ಲನೂ ಬರೆದು ಮಡಗಿದ್ದಾರೆ ಕೂಡ. ಸೊ ಇಲ್ಲಿ body chemistry of individual, body chemistry of the biochemistry, chemistry of the ಮರ, ಅಲ್ಲಿ ಬರ್ತಕ್ಕಂಥ ಆ್ಯಕ್ಟಿವ್ ಪ್ರಿನ್ಸಿಪಲ್ಸ್ಗೂ ನಮ್ಮ ಶರೀರದಲ್ಲಿರ್ತಕ್ಕಂಥ ಆ್ಯಕ್ಟಿವ್ ಪ್ರಿನ್ಸಿಪಲ್ಸ್ಗೂ ಕೂಡ ವಿರುದ್ಧವಾಗಿದ್ದರೆ ಅದು ಬರುತ್ತೆ. ಅದು ನಿಮಗೆ ಸಹಕಾರ ಕೊಡೋಂಗಿದ್ರೆ ನಿಮಗೆ ಸಂತೋಷ ಬರುತ್ತೆ, ಎನರ್ಜಿ, ಒಂದು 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 ಸ್ಪಿರಿಚುವಲ್ ಎನರ್ಜಿ ಬರುತ್ತೆ, ಭಕ್ತಿ ಬರುತ್ತೆ, ಪೀಸ್ ಆಫ್ ಮೈಂಡ್ ಬರುತ್ತೆ, ಇರ್ತಕ್ಕಂಥ ರೋಗ ರೋಗಾಣುಗಳು ಕೂಡ ಹೊರ್ಟೋಗ್ಬಿಡುತ್ತೆ. ಸೊ ಹೀಗೆ ಇದನ್ನೆಲ್ಲನೂ ಅವರು ಬರೆದಿರೋ ಪುಸ್ತಕನ ನಾವು ಪ್ರಿಂಟ್ ಮಾಡಿಸ್ತೀವಿ, ಇದನ್ನು ಫಂಕ್ಷನ್ ಮಾಡಿದ್ವಿ. ಅದನ್ನು ಇವತ್ತು ಇವತ್ತು ಇವತ್ತಿನ ದಿವಸ ರಥಸಪ್ತಮಿ ಅಂತ. ಇವತ್ತು ರಥಸಪ್ತಮಿನಲ್ಲಿ ಶ್ವೇತಾರ್ಕ, ಶ್ವೇತಾರ್ಕದ ಎಲೆನ ಏಳು ಎಲೆನ ತಲೆ ಮೇಲೆ ಮಾಡಿಕೊಂಡು ಸ್ನಾನ ಮಾಡಿದ್ರೆ ನಿಮಗೆ ರೋಗ ಬರೋದಿಲ್ಲ ಮತ್ತು ನಿಮ್ಮ ಪಾಪಗಳನ್ನು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಭೀಷ್ಮರದೊಂದು ಕಥೆ ಹೇಳ್ತಾರೆ. ಏನು, ಭೀಷ್ಮ ಅಂಥ ದೊಡ್ಡ ಸಭೆಯಲ್ಲಿ ದ್ರೌಪದಿಗೆ ಅವರು ರಕ್ಷಣೆ ಕೊಟ್ಟಿಲ್ಲ, ಅದು ದೊಡ್ಡ ಪಾಪ. ಅದನ್ನು ನೀನು ಕಳ್ಕೊಬೇಕು ಅಂತಂದರೆ ಇವತ್ತಿನ ಇವತ್ತಿನ ದಿವಸ ಅಂದರೆ ರಥಸಪ್ತಮಿ ದಿವಸ ಈ ಏಳು ಎಲೆಗಳನ್ನು ತಲೆ ಮೇಲೆ ಮಡ್ಕೊಂಡು ನೀನು ಸ್ನಾನ ಮಾಡಿ ಆ ಆ ಪಾಪ ಕಳೆದೋಗುತ್ತೆ ಅಂತ. ಅಂದರೆ ನಾನು ಇವತ್ತಿನ ಉದಾಹರಣೆ ಯಾಕೆ ಹೇಳಕ್ಕೆ ಬಂದೆ ಅಂತಂದರೆ, ಇಷ್ಟೆಲ್ಲ ಜ್ಞಾನ ಇದೆ ನಮ್ಮಲ್ಲಿ. ಈ ನಾಗೇಂದ್ರ ಭಟ್ರಂಥ ಅವರು ಪುಣ್ಯಾತ್ಮರಿಗೆ, ಅಂಥ ಸ್ಕಾಲರ್ಸ್ಗೆ ನಾವು ಅವಕಾಶಗಳು ಕೊಡೋದಿಲ್ಲ, ಅದನ್ನು ತೆಗೆದು ಅಧ್ಯಯನವೂ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಅಲ್ಲಿ ಯಾತಕ್ಕೆ ಶ್ವೇತಾರ್ಕ ಅಂತಂದರೆ, ಅಲ್ಲಿ ಸೂರ್ಯನ ಎನರ್ಜಿಯನ್ನು ಸ್ಟೋರ್ ಮಾಡ್ತಕ್ಕಂಥ, ಎನರ್ಜಿನ ಸಂಗ್ರಹಿಸಿ ಇಟ್ಕೊಳ್ತಕ್ಕಂಥ ಶಕ್ತಿ ಶ್ವೇತಾರ್ಕಕ್ಕೆ ಮಾತ್ರನೇ ಇರೋದು. ಅದಕ್ಕೆ ಇದು ಸೂರ್ಯನಿಗೆ ಫೇವರೇಟ್ ಪ್ಲ್ಯಾಂಟು ಕೂಡ. ನಾವು ನವಗ್ರಹಗಳು ಮಾಡುವಾಗ ಸೂರ್ಯನಿಗೆ ಈ ಈ ಗಿಡನೇ ಹಾಕೋದು. ಅಂದರೆ ಇದು ವೈಜ್ಞಾನಿಕವಾಗಿ ಕೂಡ ನಾವು ಅದನ್ನು ಆ್ಯಕ್ಟಿವ್ ಪ್ರಿನ್ಸಿಪಲ್ಸ್ ಏನೇನಿದ್ದಾವೆ, ಹೇಗೆ ಹೆಲ್ಪ್ ಆಗುತ್ತೆ ಅನ್ನೋದು ನಮಗೆ ಇನ್ನೂ ಅಷ್ಟೊಂದು ರೀತಿಯಲ್ಲಿ ಅದು ಬೆಳವಣಿಗೆ ಆಗಲಿಲ್ಲ. ಸೊ ನಮ್ಮ ಪ್ರಯತ್ನದಲ್ಲಿ ನಾವು ಆ ರೀತಿಯಾದಂಥ ಒಂದು ನಕ್ಷತ್ರವನಗಳನ್ನು ಮಾಡಿದಾಗ, ನಕ್ಷತ್ರವನದಲ್ಲಿ ಆ ಕಾನ್ಸೆಪ್ಟ್ ರಾಶಿವನ, ನಕ್ಷತ್ರವನ, ಆಮೇಲೆ ವಿಷ್ಣು ಪಂಚಾಯತನ ಅಂತ ಮೂರು. ಇಲ್ಲಿ ವಿಷ್ಣು ಇರ್ತಾರೆ, ಒಂದು ವಿಷ್ಣು ಪಂಚಾಯತನ, ವಿಷ್ಣು ಮೇನ್ ಪ್ಲ್ಯಾಂಟ್, ಈಶ್ವರ, ಗಣೇಶ, ಅಮ್ಮ. ಸೊ ಈ ಐದು ಜನಕ್ಕೆ ಪಂಚಾಯತನ ಅಂತ ಹೇಳ್ತಾರೆ. ಈ ಪಂಚಾಯತನ ಸೆಂಟ್ರಲ್ಲಿ ಇದ್ಕೊಂಡು ರಾಶಿವನ ಬಂದು ಆಮೇಲೆ ನಕ್ಷತ್ರವನ ಬಂದಾಗ ಆ ಒಂದು ಕಾರಿಡಾರ್, ನಿಮ್ಮ ಜನ್ಮ ನಕ್ಷತ್ರಕ್ಕೆ ಒಂದು ಕಾರಿಡಾರ್ ಇರ್ತದೆ, ಅದು ಬಯೋ ಕಾರಿಡಾರ್. ಆ ವೃಕ್ಷಗಳ ಮಧ್ಯೆಯಿಂದ ನೀನು ನಿಧಾನವಾಗಿ ನಡ್ಕೊಂಡು ಬಂದರೆ, ಇಲ್ಲಿ ಬಂದು ಕೂತ್ಕೊಂಡ್ರೆ ನಿನಗೆ ಒಂದು ಈ ಕಾನ್ಸೆಪ್ಟ್ ಅಂದರೆ ನಿಮ್ಮ ಮಾಡಿರ್ತಕ್ಕಂಥ ಪಾಪ ಇರ್ಬೋದು ಅಥವಾ ನಿಮ್ಮ ಅನಾರೋಗ್ಯ ಇರ್ಬೋದು, ಇದನ್ನೆಲ್ಲನೂ ಕೂಡ ನಿವಾರಣೆ ಆಗುತ್ತೆ ಅಂದ್ಕೊಂಡ್ಬಿಟ್ಟಿದ್ರೆ ಒಂದು ಆಲೋಚನೆಗಳು ಬಂದು ಅದನ್ನೆಲ್ಲ ಒಂದು ಸುಮಾರು ಕಡೆಗೆ ನಾವು ಮಾಡಿದ್ವಿ. ಅಂದರೆ ನಕ್ಷತ್ರವನದ ಒಂದು ಕಾನ್ಸೆಪ್ಟ್ ಈ ರೀತಿಯಲ್ಲಿ ಅದನ್ನು ಮಾಡೋದಕ್ಕೆ ನಾನು ಸುಮಾರು ಕಡೆಗೆ ಟ್ರೈ ಮಾಡಿದ್ವಿ. ಆಮೇಲೆ ಮೇಂಟೆನೆನ್ಸ್ ಕಷ್ಟ, ಇದು ಸ ಮೇಂಟೆನೆನ್ಸು ಮೇಂಟೆನೆನ್ಸು ಮಾಡಬೇಕು, ಉಪಯೋಗಿಸ್ಕೊ ಉಪಯೋಗನೂ ಪಡ್ಕೊತಾ ಇರಬೇಕು. ಆವಾಗ ಜನಗಳಿಗೆ ಅದರ ಬೆನಿಫಿಟ್ಟು ಗೊತ್ತಾಗುತ್ತೆ. ಆಮೇಲೆ ಈಗ ಹೇಗೆ ನಾವು ಹಾಸ್ಪಿಟ್ಲಿಗೆ ಹೋಗಿ ಮೆಡಿಸಿನ್ ತೊಗೊಂಬರ್ತೀವಿ, ಅಲ್ಲಿ ಬೆಸ್ಟ್ ಸರ್ಜನ್ ಇದ್ದಾರೆ, ಅವ್ರಿಗೆ ಎಷ್ಟಾದರೂ ಪರವಾಗಿಲ್ಲ ಅನ್ನೋ ಒಂದು ನಂಬಿಕೆ ಬರುತ್ತಲ್ಲ. ಹಾಗೆ ಇಂಥ ಒಂದು ಎಕೋಸಿಸ್ಟಮ್ಗಳನ್ನು ಕ್ರಿಯೇಟ್ ಮಾಡಬೇಕು. ಇದು ಅದಕ್ಕೆ ಜಾನಕಿ ಅಮ್ಮಳ ಬಗ್ಗೆ ನನಗೆ ಗೌರವ. ಸೊ ಇಲ್ಲಿ ಈ ರೀತಿಯಾದಂಥ ಒಂದು ಈ ಇದನ್ನೆಲ್ಲನೂ ಮಾಡಲಿಕ್ಕೆ ನಾಗೇಂದ್ರ ಭಟ್ರ ಒಂದು ದೊಡ್ಡ ಕೊಡುಗೆ. ಸೊ ನಾನು ಅದಕ್ಕೋಸ್ಕರವಾಗಿ ಅವ್ರ ಬಗ್ಗೆ ಮತ್ತು ಅದನ್ನು ಇವತ್ತು ಹಲವಾರು ರೀತಿಯಲ್ಲಿ ಹಲವಾರು ಜನ ಅದನ್ನು ಉಪಯೋಗಿಸ್ಕೊತಾ ಇದ್ದಾರೆ. ಸ್ವಲ್ಪ ಡಿಸ್ಟಾರ್ಟ್ ಆಗುತ್ತೆ. ಈಗ ಹೈದರಾಬಾದಲ್ಲಿ ಯಾರೋ ಒಬ್ಬ ಅಮ್ಮ ಇದ್ದಾರೆ, ಆಯಮ್ಮನಿಗೆ ಇದ್ರ ಬಗ್ಗೆ ಆಸಕ್ತಿ. ಸೊ ಆಯಮ್ಮ ಕೆಲವು ದೇವಸ್ಥಾನಗಳಿಗೆ ಹೋಗಿ ಇದನ್ನು ಮಾಡ್ತಾರೆ. ಇನ್ನೊಬ್ರು ಯಾರೋ ಒಬ್ಬ ಗುರೂಜಿ ಇದ್ದಾರೆ, ಅವ್ರು ನಾನು ಭೇಟಿ ಆಗಲಿಲ್ಲ, ಆದರೆ ಈ ಅಮ್ಮ ಹೋಗ್ಬಿಟ್ಟು ಅವ್ರಿಗೆ ಹೇಳಿದ್ದಾರೆ ಎಲ್ಲೋ ಹೈದರಾಬಾದಲ್ಲಿ. ಅವರು ಎಲ್ಲೋ ಅವ್ರದ್ದು ಅವರ ಆಶ್ರಮದಲ್ಲಿ ಇದು ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನಲ್ಲಿ ನಾನು ಮಾತಾಡಿ ನಾನು ಅವ್ರಿಗೆ ಒಂದಷ್ಟು ಮಾಹಿತಿ ಎಲ್ಲ ಕೊಟ್ಟಿದ್ದೀನಿ, ಅವರು ಮಾಡ್ತಾ ಇದ್ದಾರೆ. ಹಾಗೆ ಜಾರ್ಖಂಡಲ್ಲಿ ರಾಮ ಜೋಯಿಸರು ಗವರ್ನರ್ ಆಗಿದ್ದಾಗ ಅಲ್ಲಿ ಒಂದು ನಕ್ಷತ್ರವನ್ನು ಮಾಡಬೇಕು ಅಂದ್ಕೊಂಡ್ರು, ಕೇಳಿದ್ರು ನಮಗೆ.
ಇಲ್ಲಿ ರಾಜಭವನದಲ್ಲಿ. ಸೊ ಅಲ್ಲಿ ಕೂಡ ಮಾಡಿದ್ವಿ ಅದನ್ನು. ಆಗಿನ ಹೋಮ್ ಮಿನಿಸ್ಟರ್ ಆದಂಥ ಅದ್ ಅದ್ವಾನಿಯವರು ಇನಾಗ್ರೇಟ್ ಮಾಡಿದ್ದಾರೆ. ಏನೋ ಐದು ರೂಪಾಯಿ ಆರು ರೂಪಾಯಿ ಚಾರ್ಜ್ ಮಾಡ್ತಾರಂತೆ. ಸಾವಿರಾರು ಜನ ಹೋಗಿ ಅಲ್ಲಿ ನೋಡಿ ಸಂತೋಷ ಪಟ್ಕೊಂಡು ಬರ್ತಾಯಿದ್ದಾರೆ. ಈ ರೀತಿಯಲ್ಲಿ ಅಂದರೆ ನಾನು ಏನು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತಂದರೆ, ಇದನ್ನು ಕೆಲವು ಕಡೆಗೆ ಉಪಯೋಗ ಆಗ್ತಾಯಿದೆ, ಅದರ ಬೆನಿಫಿಟ್ಟು ಇದೆ. ಆದರೆ ಆದರೆ ಇವತ್ತು ದೇವಸ್ಥಾನಕ್ಕೆ ಇಷ್ಟು ಕೋಟಿ ರೂಪಾಯಿ ಖರ್ಚು ಮಾಡ್ತೀವಲ್ಲ, ಅದರಲ್ಲಿ ಒಂದು ಸ್ವಲ್ಪ ಹಣ, ಸಿಮೆಂಟು, ಸ್ಟೀಲು, ಎಲೆಕ್ಟ್ರಿಸಿಟಿ, ಲೈಟ್ಗಳು, ಅದು ಇದು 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 ಎಲ್ಲ ಮಾಡೋ ಮಾಡ್ತೀವಲ್ಲ, ಅದ್ರ ಜೊತೆಯಲ್ಲಿ ಇದಕ್ಕೂ ಕೂಡ ಒಂದು ಆದ್ಯತೆ ಕೊಟ್ಟರೆ, ಅಂದರೆ it's A living system. ಅಲ್ಲಿ ದೇವರು ಇರ್ತಾನೆ, ರಾಮ ಇದ್ದಾನೆ, ಇಲ್ಲಿ ಎಲ್ಲೂ ರಾಮ ಇದ್ದಾನೆ, ಇಲ್ಲೂ ರಾ ಮಹಾವಿಷ್ಣು ಇದ್ದೇ ಇದ್ದಾನೆ. ಅದಕ್ಕೆ ಶಿವ ಪಂಚಾಯತನ ಅಂತ ಹೇಳೋದು, ವಿಷ್ಣು ಪಂಚಾಯತನ ಅಂತ ಹೇಳೋದು. ಸೊ ಅಲ್ಲಿ ಈ ರೀತಿಯಾದಂಥ ಈ ರೀತಿಯಾದಂಥ ಒಂದು ಸೇಕ್ರೆಡ್ ಎಕೋಸಿಸ್ಟಮ್ಗಳನ್ನು ಮಾಡಿದ್ರೆ ಒಳ್ಳೆಯದು. ದೇವಸ್ಥಾನದ ಪಕ್ಕದಲ್ಲಿ ಪ್ರತಿಯೊಂದು ದೇವಸ್ಥಾನದಲ್ಲಿ ಈಗ ಅಲ್ಲಿ ನೀವು ಈಶ್ವರನ ದೇವಸ್ಥಾನ ಇರ್ತದೆ, ಅಲ್ಲೊಂದು ಬಿಲ್ವನ ಮಾಡಿ ಮಾಡಿದ್ರೆ ಎಲ್ಲ ಥರದ ಬಿಲ್ ಬಿಲ್ವ ಐದಾರು ಜಾತಿ ಬಿಲ್ವಗಳಿದ್ದಾವೆ. ಆ ಬಿಲ್ವಗಳೆಲ್ಲರೂ ಕೂಡ ಅಲ್ಲಿ ಅಲ್ಲಿ ಹಾಕಬೇಕು. ಸೊ ಅದು ಈಶ್ವರನಿಗೆ ಪ್ರಿಯವಾದಂಥ ವೃಕ್ಷಗಳು, ಅಮ್ಮನಿಗೆ ಪ್ರಿಯವಾದಂಥ ವೃಕ್ಷಗಳು, ಪಾರ್ವತಿಗೆ, ಲಕ್ಷ್ಮಿಗೆ, ನಾರಾಯಣನಿಗೆ, ಇದೆಲ್ಲನೂ ಇದ್ದಾವೆ. ಅದೆಲ್ಲ ಮಾಡಿದ್ದೀವಿ, ಬರೆದಿದ್ದೀವಿ. ಆಮೇಲೆ ನಾಗೇಂದ್ರ ಭಟ್ರು ಭಾಳ ಆಳವಾಗಿ ಆಲೋಚನೆ ಮಾಡ್ತಾರೆ. ಮೂರು ಗಂಟೆಗೂ ನಾಲ್ಕು ಗಂಟೆಗೆ ಹೇಳ್ತಾರೆ ಅವರು. ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ಬಂದು ಒಂದಷ್ಟು ತಿಂದು ಆಮೇಲೆ ಮತ್ತೆ ಸಾಯಂಕಾಲದವರೆಗೂ ಅವರು ಮನೆ ಏನು ಸೇವಿಸೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಇಂಥ ಸ್ಕಾಲರ್ಸು ನಮ್ಮ ಮಧ್ಯೆ ಇದ್ರೂ ಅವರ ಜ್ಞಾನನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳೋದಾಗಲಿ ಅಥವಾ ಅದಕ್ಕೆ ಒಂದು ವೈಜ್ಞಾನಿಕ ಬೆನಿಫಿಟ್ಗಳನ್ನು ನಾವು ಜನಕ್ಕೆ ತಲುಪಿದ್ರೂ ಕೂಡ ಕ್ವಾಂಟಿಫೈ ಮಾಡೋಕ್ಕಾಗಲ್ಲ. ಏನೋ ಹೌದು, ಇದನ್ನು ಸಾವಿರ ರೂಪಾಯಿ ಬೆನಿಫಿಟ್ ನಮಗೆ ಸಿಕ್ತು ಅಂತ ಹೇಳ್ಬೋದು. ಆ ರೀತಿ ಮಾನಿಟ್ರಿ ಮಾನಿಟರಿ ವ್ಯಾಲ್ಯೂ ಫಿಕ್ಸ್ ಮಾಡೋದು ಕಷ್ಟ. ಅದು ಮಾನಿಟ್ರಿ ವ್ಯಾಲ್ಯೂ ಯಾವಾಗ ಬರುತ್ತೆ ಅಂತಂದರೆ ನೀವು ಎಕ್ಸ್ಪೀರಿಯನ್ಸ್ ಮಾಡಿದಾಗ ನಿಮಗೆ ಮಾತ್ರ ಗೊತ್ತಾಗುತ್ತೆ. ನಿಮ್ಗೆ ಹೇಳೋ ಕೆಪಾಸಿಟಿ ಇದ್ದರೆ ಹೇಳ್ಬೋದು, ನನಗಿದೆ ಈ ರೀತಿ ಬೆನಿಫಿಟ್ ಆಗಿದೆ ಅಂತ. ಕೆಲವು ಅನುಭವಿಸ್ಬಿಟ್ಬಿಟ್ಟು ಬಿಟ್ಬಿಡ್ತಾರೆ, ಹೇಳೋಕೆ ಹೋಗಲ್ಲ. ಅವ್ರವ್ರ ಅನುಭವ, ಅವರವ್ರ ಅನುಭವದಲ್ಲಿ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕೇ ವಿನಃ ಅದನ್ನು ಒಂದು ಒಂದು ಪಿಲ್ ಕೊಟ್ಬಿಟ್ಟು ಔಷಧಿ ಕೊಟ್ಬಿಟ್ಟು ಇದು ಕ್ಯೂರ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಆದ್ದರಿಂದ ಇದು ಒಂದು ದೇವಸ್ಥಾನಗಳಿಗೆ ನಾವು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇದನ್ನೂ ಮಾಡಿದ್ರೆ ಒಳ್ಳೆಯದು ಅನ್ನೋದು ನಾಗೇಂದ್ರ ಭಟ್ರ ಒಂದು ಕನಸುಗಳು. ಅದನ್ನು ಗಿಡ ಮರಗಳನ್ನು ಹೇಗೆ ಇಂಟಿಗ್ರೇಟ್ ಮಾಡಬೇಕು ಅಂದ್ಕೊಂಡು ಮನೆಯಲ್ಲಿ, ದೇವಸ್ಥಾನದಲ್ಲಿ, ಇನ್ನೊಂದು ಕಡೆಗೆ ಇನ್ನೊಂದು ಕಡೆಗೆ ಈ ರೀತಿಯಲ್ಲೆಲ್ಲ ಮಾಡಿದ್ದಾರೆ. ಸೊ ಅದರದ್ದು ಭಾಳ ಒಂದು ಪಾತ್ರ ನಮಗೆಲ್ಲ ಗೈಡೆನ್ಸ್ಗೆ ಅವರೇ ಕಾರಣ. ಅಲ್ಲಿ ಊರಲ್ಲಿ ಇರ್ತಾರೆ, ಪಾಪ ಓಡಾಡೋದು ಕಷ್ಟ ಆಗುತ್ತೆ. ಎಷ್ಟು ಜನ ಶಿಷ್ಯಂದ್ರಿದ್ದಾರೆ ಅವ್ರಿಗೆ ಅಂತ. ಅವ್ರು ಬಂದಿದ್ದಾರೆ ಅಂದರೆ ಅವ್ರು ಹುಡ್ಕೊಂಡು ಬರೋರು ನೂರಾರು ಜನ ಇದ್ದಾರೆ ಬೆಂಗಳೂರಲ್ಲಿ. ನನಗೂ ಆಶ್ಚರ್ಯ ಆಯಿತು. ಎಲ್ಲರೂ ಏನು ಅಂಥ ಇಂಥ ಜನನೂ ಅಲ್ಲ, ಭಾಳ ಜ್ಞಾನ ಇರ್ತಕ್ಕಂಥವ್ರು, ಅವ್ರ ಶಿಷ್ಯಂದರು ಭಾಳ ಜನ ಇದ್ದಾರೆ. ಸೊ ಅವ್ರಿಗೆ ಪಾಪ ಇವತ್ತು ಇವತ್ತವರೆಗೂ ಆಗಲಿಲ್ಲ. ನನಗೆ ಕೇಳಿದ್ರು, ನನಗೊಂದು ಕರ್ನಾಟಕ ರಾಜ್ಯೋತ್ಸವ ಅವಾರ್ಡು ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ. ಸೊ ಅದನ್ನು ಯಾರು ಕೇಳೋದು? ಇದು ಪ್ಯೂರ್ಲಿ ಪೊಲಿಟಿಕಲ್ ಸೆಲೆಕ್ಷನ್ಸ್ ನೀವೆಲ್ಲ. ಅದು ಆಗಲೇ ಇಲ್ಲ, ಅವ್ರಿಗೆ ಸಿಕ್ಕಲಿಲ್ಲ. ಇದೊಂದು ನೋವೇ. ಈ ನಾವು ಬರೆದ್ರು ಹೇಳಿದ್ರು ಅದನ್ನು ಅಲ್ಲಿ ಬೇರೆ ಒಂದು ಪ್ರಪಂಚ ಅದು. ಈ ಅವಾರ್ಡ್ಗಳು ಕೊಡೋದೇ ಒಂದು ಪ್ರಪಂಚ. ಅದು ಯಾವ್ಯಾವ ಆಧಾರದ ಮೇಲೆ ಕೊಡ್ತಾರೋ ಗೊತ್ತಿಲ್ಲ. ಇಂಥ ಮಹಾನುಭಾವರಿಗೆ ಆದರೆ ಅದೇನು ಅಗತ್ಯ ಇಲ್ಲ ಅವ್ರಿಗೆ. ಆದರೂ ಅವ್ರಿಗೆ ನನ್ನ ನನಗೆ ಯಾತಕ್ಕೆ ರೆಕಗ್ನೈಸ್ ಮಾಡಿಲ್ಲ ಸರ್ಕಾರ? ಜನ ಜನ ಸಹ ರೆಕಗ್ನೈಸ್ ಮಾಡಿದ್ದಾರೆ. ಅದು ಆರ್ಡಿನರಿ ಜನಗಳಲ್ಲ, ತುಂಬ ಕಲ್ತಿರೋ ಜನ, ಜ್ಞಾನ ಇರ್ತಕ್ಕಂಥವ್ರು, ವಿದ್ವಾಂಸರುಗಳು ಎಲ್ಲರೂ ಅವ್ರನ್ನ ರೆಕಗ್ನೈಸ್ ಮಾಡಿದ್ದಾರೆ. ಸೊ ಆದರೆ ಅವ್ರಿಗೇನು ಒಂದು ಕೊರತೆ. ಸೊ ಇಂಥ ಹಿರಿಯ ಜೀವಿಗಳ ಜೊತೆಯಲ್ಲಿ ನನಗೆ ಸಂಪರ್ಕ ಇರೋದು ನನಗೆ, ಮತ್ತು ನನಗೆ ಅವರು ಅಪಾರವಾದ ಗೌರವ ಕೊಡ್ತಾರೆ, ಭಾಳ ಗೌರವ ಕೊಡ್ತಾರೆ. ಮತ್ತು ಮಾತಲ್ಲಿ ತುಂಬಾ ಅವರಿಗೆ ನಂಬಿಕೆ ಇದೆ. ನಾನೇನೋ ಅವರು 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 ಸ್ಕಾಲರು, ಅವರು ಸಂಸ್ಕೃತ ಓದಿದ್ದಾರೆ, ನನಗೆ ಎಂಥದ್ದು ಗೊತ್ತಿಲ್ಲ, ಆದರೂ ನನಗೆ ಅಷ್ಟು ಗೌರವ ಕೊಡ್ತಾರೆ. ಇದು ನಮ್ಮ ಭಾಗ್ಯ. ಇಂಥ ಪುಣ್ಯಾತ್ಮ ಸಾಕಷ್ಟು ಕಲ್ತಿದ್ದೀವಿ, ಅದನ್ನು ಪ್ರಾಕ್ಟೀಸು ಮಾಡಿದ್ದೀವಿ, ಬೇರೆ ಬೇರೆ ಕಡೆಗೆ ಅದನ್ನು ಹಂಚೋಕ್ಕೂ ಪ್ರಯತ್ನ ಪಡ್ತಾ ಇದ್ವಿ. ಆದರೆ ನಮಗೆ ಅಷ್ಟೊಂದು ದೊಡ್ಡ ಕೆಪಾಸಿಟಿ ಇಲ್ಲ. ಅವ್ರು ಹೇಳೋದು ಹೇಳೋ ರೀತಿಯಲ್ಲಿ ಹೇಳೋದಕ್ಕೆ ನಮ್ಗೆ ಆಗ್ತಾ ಇಲ್ಲ. ಇದರ ಕೊರತೆ ಇವತ್ತಿಗೂ ಇದೆ. ಅದಕ್ಕೆ ಅದರಲ್ಲಿ ರವೀಂದ್ರ ಸ್ವಲ್ಪ ಇಂಟ್ರೆಸ್ಟ್ ತಗೊಂಡು ಆ ಪುಸ್ತಕಗಳೆಲ್ಲ ಪ್ರಿಂಟ್ ಮಾಡಿ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಮಾತಾಡ್ತಾನೆ. ಆದರೆ ಅವ್ರಿಗೆ ಭಾಳ ಬ್ಯುಸಿಯಾಗಿರ್ತಾರೆ. ಅಂಥ ಒಂದು ಸೋಲ್ಜರ್ಸ್ ನಮಗೆ ಇನ್ನಷ್ಟು ಜನ ಬೇಕು ಇದ್ರ ಇದ್ರ ಬಗ್ಗೆ ಮಾತಾಡ್ತಕ್ಕಂಥವ್ರು. ಇದೊಂದೇ ಕೊರತೆ. ಇದು ಬೇಕು, ಬರ್ಬೋದೇನೋ, ಯಾವಾಗ ಬರ್ತೋ ಗೊತ್ತಿಲ್ಲ, ಕಾಯಬೇಕು.
ಕಾಯಬೇಕು.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು.
ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ, ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ ಮೂವತ್ತೈದು ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸಳ ಫಾರ್ಮ್ನಲ್ಲಿ ಐವತ್ತೈದು ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ W W W dot Krushika dot org double nine eight six eight double zero six double zero.